ಈಗಾಗಲೇ ಸುಮಾರು ಶಾಲೆಗಳಲ್ಲಿ ನಮ್ಮ ಹೈಸ್ಕೂಲ್ ಮಕ್ಕಳ, 10th ಮಕ್ಕಳು ಯಾರು ಓದ್ತಾ ಇದ್ದಾರೋ 10th ವಿದ್ಯಾರ್ಥಿಗಳಿಗೆ ಪರೀಕ್ಷಾ ಸಾಮಗ್ರಿಗಳನ್ನು ನೀಡ್ತಾ ಇದ್ದಾರೆ. ನಮ್ಮ ರಘು ಸರ್ ಅವರು ಮತ್ತು ನಮ್ಮ ಕೃಷ್ಣಮೂರ್ತಿ ಸರ್ ಅವರು, ಚಂದ್ರಣ್ಣ ಸುಮಾರು ಶಾಲೆಗಳಲ್ಲಿ ಇದುವರೆಗೂ ಇದಾಗ್ತದೆ. ಬೆಳಗ್ಗೆ ನಮಗೆ ಸಾರ್ ಸಿಕ್ಕಿದ್ರು, ಚಂದ್ರಣ್ಣ ಈ ಥರ ಅಂತಂದಾಗ ಆಯಿತು, ಖಂಡಿತವಾಗಿ ನಾನು ಅವನಿ ಒಂದು ಕಾರ್ಯಕ್ರಮ ಇದೆ, ಮುಗಿಸ್ಕೊಂಡು ಸೀದಾ ನಿಮ್ಮ ಶಾಲೆಗೆ ಬರ್ತೀವಿ, ಎಷ್ಟು ಜನ ಇದ್ರೂ ಪರವಾಗಿಲ್ಲ, ಅದನ್ನು ನಾನು ವಿತರಣೆ ಮಾಡ್ತಾ ಇದ್ದೀವಿ ಅಂತಂದರು. ತುಂಬ ನಮ್ಮ ವಿಶ್ವಾಸವಿಟ್ಟು ನಮ್ಮ ಶಾಲೆಗೆ ಬಂದು ನಮಗೆ ನೀಡ್ತಾ ಇರೋದಕ್ಕೆ ತುಂಬ ಧನ್ಯವಾದಗಳು ಸರ್. ಯಾಕಂತಂದರೆ ಗಡಿ ಭಾಗದಲ್ಲಿ ನಮ್ಮ ಶಾಲೆ ಇರುವಂಥದ್ದು, ಆರ್ಥಿಕವಾಗಿ ಭಾಳ ಹಿಂದುಳಿದಿರುವಂಥದ್ದು. ಸುಮಾರು ಸಲ ನಮ್ಮ ಕೃಷ್ಣಮೂರ್ತಿ ಸರ್ ಹೇಳಿದ್ರು, ಸರ್ ನಿಮ್ಮ ಕಡೆಯಿಂದ ಏನಾದರೂ ನಮಗೆ ಪೇಂಟ್ ಒಂದು ಮಾಡಿಕೊಡ್ಬೇಕು ಅಂದರೆ ಖಂಡಿತವಾಗ್ಲೂ ಹಾಲಿಡೇಸಲ್ಲಿ ನಾನು ಖಂಡಿತವಾಗ್ಲೂ ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ವಿಶ್ವಾಸವನ್ನು ಇಟ್ಟು ಹೇಳಿದ್ದಾರೆ. ಅವ್ರಿಗೂ ಈ ಕಾರ್ಯಕ್ರಮದ ಪರವಾಗಿ ತುಂಬ ಧನ್ಯವಾದಗಳು ಸರ್. ಮತ್ತು ನಮ್ಮ ಸರ್ ಅವರು ನಮ್ಮ ಕಡೆ ಏನಾದರು, ನಮ್ಮ ರಘು ಸರ್ ಅವರು ನಮಗೆ ಅವರಲ್ಲಿ ತಮ್ಮಲ್ಲಿ ಬೇಡ್ಕೊಳ್ಳೋದು ಒಂದೇ, ವಿದ್ಯಾರ್ಥಿಗಳಿಗೆ ಡೆಸ್ಕ್ ಕಮ್ಮಿ ಇದೆ, ಒಂದು 10 ಡೆಸ್ಕ್ ಏನಾದರೂ ತಮ್ಮ ಕಡೆ ಏನಾದರೂ ಸಹಾಯ ಮಾಡಿದರೆ ಗಡಿ ಭಾಗದಲ್ಲಿ ಬಹಳ ಅನುಕೂಲ ಆಗ್ತದೆ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ ಸರ್. ತಮ್ಮಲ್ಲಿ ಕೂತ್ಕೊಳ್ಳೋದಕ್ಕೆ ಇದಿದೆ, ಭಾಳ ಅನಾನುಕೂಲ ಇದೆ, ಬಟ್ ತಮ್ಮ ಕಡೆಯಿಂದ ಏನಾದರೂ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ವಿನಂತಿಸ್ತಾ ಇದ್ದೀವಿ ಸರ್.
ನಮಸ್ಕಾರ. ಏನಂದರೆ ನಾವು ಕೂಡ ಬಡದಿಂದ ಬೆಳೆದು ಸರ್ಕಾರಿ ಶಾಲೆಯಲ್ಲಿ ಓದಿ ಇದೇ Mulbagal GKBM school ಯಾರು ನೋಡಿದ್ದೀರಾ ಸ್ಕೂಲಲ್ಲಿ? ನೆಕ್ಸ್ಟು SLC pass ಆಯ್ತು ಮತ್ತು Mulbagal ಬರ್ತಾರೆ ಎಲ್ಲರೂ ಇವರು, ಅವಾಗ ಗೊತ್ತಾಗುತ್ತೆ ಸರ್ಕಾರಿ ಶಾಲೆಯಲ್ಲಿ ಓದಿ. ಯಾಕಂದರೆ ಸರ್ಕಾರಿ ಶಾಲೆಯಲ್ಲಿ ಓದಿರೋವ್ರಿಗೆ ಕಷ್ಟ ಸುಖ ಗುಣ, ಗುರುಗಳಿಗೆ ಹೆಂಗೆ ಆಶೀರ್ವಾದ ಮಾಡಬೇಕು ಏನೋ ಅಂತೆಲ್ಲ ಗೊತ್ತಿರೋದು. ಪ್ರೈವೇಟ್ ಸ್ಕೂಲಲ್ಲಿ ಓದೋರ್ಗೆ ಯಾರಿಗ್ಯಾರು ಸಂಸ್ಕಾರ ಇರೋಲ್ಲ. ಫಸ್ಟು ನಾವು ಸರ್ಕಾರಿ ಶಾಲೆಯಲ್ಲಿ ತಿಳ್ಕೊಳ್ಳೋದು ಸಂಸ್ಕಾರ. ತಂದೆ ತಾಯಿಗಳಿಗೆ ಹೆಂಗೆ ಗೌರವ ಕೊಡಬೇಕು, ಅಕ್ಕಪಕ್ಕದಲ್ಲಿ ಚಿಕ್ಕವ್ರಿಗೆ ದೊಡ್ಡವ್ರಿಗೆ ಹೆಂಗೆ ಗೌರವ ಕೊಡಬೇಕು ಅಂತೇಳಿ ನಮ್ಗೆ ಹೇಳ್ಕೊಳ್ಳೋದು ತಂದೆ ತಾಯಿಗಿಂತ ಗುರುಗಳು. ಇಂಥ ಗುರುಗಳು ಸರ್ಕಾರಿ ಶಾಲೆಯಲ್ಲಿ ಬಿಟ್ಟರೆ ಪ್ರೈವೇಟ್ ಸ್ಕೂಲಲ್ಲಿ ಸಿಗಲ್ಲ. ಅಂಥ ಗುರುಗಳ ಜೊತೆಯಲ್ಲಿ ನಾವು ಓದ್ಕೊಂಡು ನಾವು ಉದ್ಧಾರ ಆಗಿದ್ದೀವಿ ಅಂದರೆ ಅದು ತುಂಬ ದೇವ್ರ ವರ ಅನ್ಕೋಬೇಕು ಅದನ್ನು. ಯಾಕಂದರೆ ಸರ್ಕಾರಿ ಶಾಲೆಯಲ್ಲಿ ಓದೋರು ಇವಾಗ ಎಲ್ಲರೂ ದೊಡ್ಡವರಾಗಿರೋದು. ಪ್ರೈವೇಟ್ ಸ್ಕೂಲಲ್ಲಿ ಓದೋರೆಲ್ಲ ಸಾಫ್ಟ್ವೇರು ಅದು ಇದು ತಿಂಗಳಿಗೆ 50,000 1 ಲಕ್ಷ ಸಂಪಾದನೆ ಮಾಡ್ಕೊತಾರೆ.
ತಂದೆ ತಾಯಿ
ಬಟ್ ತಂದೆ ತಾಯಿ ನೋಡಿ ಎಲ್ಲ ವೃದ್ಧಾಶ್ರಮದಲ್ಲಿ ಇರ್ತಾರೆ ಅವರು.
ಇವಾಗ ಎಲ್ಲೆಲ್ಲಿ ರೋಡಲ್ಲೇ ದೊಡ್ಡವರು ವಯಸ್ಸಾಗಿರೋರು ಇರ್ತಾರೋ ಅವರೆಲ್ಲ ಪ್ರೈವೇಟ್ ಸ್ಕೂಲವ್ರು ಯಾರು ಓದಿದಾರೋ ಅವ್ರ ತಂದೆ ತಾಯಿನೇ ರೋಡಲ್ಲಿರೋದು. ಸರ್ಕಾರಿ ಶಾಲೆಯಲ್ಲಿ ಯಾರು ಓದಿರ್ತಾರೋ ಅವ್ರ ಮಕ್ಕಳೆಲ್ಲ ಮನೇಲಿ ಇರ್ತಾರೆ ಆರಾಮಾಗಿ ತಂದೆ ತಾಯಿ ನೋಡಿಕೊಂಡು ಚೆನ್ನಾಗಿ ಅವರು ವ್ಯವಸಾಯ ಮಾಡ್ಕೊಂಡು ಅವ್ರು ಓದಿ ಬೆಳೆದು ಒಳ್ಳೆ ಉದ್ಯೋಗ ಮಾಡ್ತಿದ್ರು ಅಟ್ಲೀಸ್ಟ್ ವ್ಯವಸಾಯ ಮಾಡ್ಕೊಂಡು ತಂದೆ ತಾಯಿ ನೋಡ್ಕೊಂತಾರೆ ಅಲ್ಲಿ. ಅದು ಸರ್ಕಾರದ ಶಾಲೆಯಲ್ಲಿ ಫಸ್ಟು ನಮಗೆ ಕಲಿಸ್ಕೊಡೋದು ವಿದ್ಯೆಗಿಂತ ಮುಂಚೆ ಗುಣ. ಅರ್ಥ ಆಯ್ತಾ ನಿಮಗೆ? ಅಂಥ ಸರ್ಕಾರಿ ಶಾಲೆಯಲ್ಲಿ ನೀವು ಓದ್ತಾ ಇದ್ದೀರಾ. ಇನ್ನೊಂದೇನು ನಮ್ಮ ಪರಿಸ್ಥಿತಿ, ನಮ್ಮ ದೇಶದಲ್ಲಿ ಸರ್ಕಾರಿ ಶಾಲೆನ ಹಿಂದೆ ತೊಳ್ತಾ ಇದ್ದಾರೆ. ನಾವು ಹಿಂದೆ ಹೋಗ್ಬಾರ್ದು, ಸರ್ಕಾರಿ ಶಾಲೆಗಳು ಮುಂದೆ ಕರ್ಕೋಬೇಕು. ನಾವು ನಮ್ಮ ಕೈಲ ಸಹಾಯ ಮಾಡಿಕೊಂಡು ಮುಂದೆಗೆ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಇನ್ನು ಕೆಲವು ಊರುಗಳಲ್ಲಿ ಇಬ್ಬರು ಮೂವರು ಇದ್ದಾರೆ.
ಹೌದು ಸರ್.
ಇವಾಗ ಮಿಟ್ಟಳ್ಳಿ ಅಂತ 5 ಜನ ಇದ್ದಾರೆ. ಈ ಸಲ 4 ಜನ ಪಾಸ್ ಆಗಿ ಒಬ್ಬರೇ ಇದ್ದಾರೆ ಅಲ್ಲಿ.
ಹೌದು ಸರ್.
ಇವಾಗ ಆ ಶಾಲೆ ಮುಚ್ಚಬೇಕು ಅಂತೇಳಿ ನಾವು ಬೇರೆ ಊರಲ್ಲಿಂದ ಅಲ್ಲಿ ಹೋಗಿ ಅಂತ ತೋರಿಸ್ತಾ ಇದ್ದೀವಿ.
ಹೌದು ಸರ್.
ಮುಚ್ಚಬಾರ್ದು, ಅದು ನಿಲ್ಲಿಸಬಾರ್ದು ಅಂತೇಳಿ. ಯಾವುದೇ ಕಾರಣಕ್ಕೂ ಸರ್ಕಾರಿ ಶಾಲೆಗಳನ್ನ ಮುಚ್ಚೋಕೆ ನಾವು ಬಿಡಲ್ಲ. ಅದರಲ್ಲಿ ಮಾಸ್ಟರ್ಸ್ ಇದ್ದಾರೆ, ಅವರು ಬಿಡೋಕೆ ಆಗಲ್ಲ. ಇದೇ ಥರ ಇನ್ನೊಂದೇನೆಂದರೆ, ಚೆನ್ನಾಗಿ ಓದಿ. ಮೊದಲು 10 ವರ್ಷ ಹಿಂದ್ಗಡೆ ನಮ್ಮ ಜಿಲ್ಲೆಯಲ್ಲಿ ಫಸ್ಟ್ ರ್ಯಾಂಕ್ ನಮ್ದಿತ್ತು ಎಜುಕೇಷನಲ್ಲಿ.
ಹೌದು ಸರ್.
ಅಡ್ವೊಕೇಟ್ಸ್ ಆಗಲಿ, ಪ್ರತಿ Kolar ಜಿಲ್ಲೆಯಿಂದನೇ
IAS IAS
ಎಲ್ಲ IAS officer ಎಲ್ಲ.
IASಗಳು, IPSಗಳು, ಒಳ್ಳೆ ಒಳ್ಳೆ ಪೋಸ್ಟಲ್ಲಿ ಅಡ್ವೊಕೇಟ್ಸ್ ಎಲ್ಲ.
IAS.
ಜಡ್ಜುಗಳು.
ಏನಂದರೆ ಸ್ವಲ್ಪ ಸ್ವಲ್ಪ ಇವಾಗ ಇಬ್ನಿ ಕಡೆ ನಾಗಮೋಹನ್ ದಾಸ್ ಅಂತೇಳಿ ಅವರು ನ್ಯಾಯಾಧೀಶರ, ಮುಖ್ಯ ನ್ಯಾಯಾಧೀಶರಾಗಿದ್ರು, ಅವರು ಹೈಕೋರ್ಟ್ ಜಡ್ಜ್ ಆಗಿದ್ರು. ಇನ್ನೂ ಇಬ್ಬರು ಮೂರು ಆಗಿದ್ದಾರೆ ನಮ್ಮ ತಾಲೂಕಿಂದನೇ. ಏನಂದರೆ ಇವಾಗ ಸ್ವಲ್ಪ ಕಾರಣಾಂತರಗಳಿಂದ, ಏನಂದರೆ ವ್ಯವಸ್ಥೆ, ಸರ್ಕಾರದ ವ್ಯವಸ್ಥೆಗಳಿಂದ ಸ್ವಲ್ಪ ನಮ್ಮ ಜಿಲ್ಲೆಯಲ್ಲಿ ಸ್ವಲ್ಪ ಎಜುಕೇಷನಲ್ಲಿ ಒಂದು 2ನೇ 3ನೇ ಪ್ಲೇಸ್ ಬಂದಿದೆ. ಈ ಸಲ ಎಲ್ಲರಿಗೂ ನಾವು ಕೇಳ್ಬೋದು, ಚೆನ್ನಾಗಿ ಬರೆದು ಮೊದಲೇ ನಾವು ಮೊದಲನೇ ಸ್ಥಾನಕ್ಕೆ ನಮ್ಮ ಜಿಲ್ಲೆ ಬರಬೇಕು. ಅದರಲ್ಲಿ ಇನ್ನೂ ದೇವರೊಳ್ಳೆ ಮತ್ತೆ ನಮ್ಮ ತಾಲೂಕಿಂದ ಫಸ್ಟ್ ಬರಬೇಕು ಜಿಲ್ಲೆಯಲ್ಲಿ ಅಂತೇಳಿ ನಮ್ಮ ಆಶೀರ್ವಾದ. ಎಲ್ಲ ಓದ್ಕೊಂಡು ಎಲ್ಲ ಚೆನ್ನಾಗಿ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿರ್ತಾನೆ. ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ರೆ ಮತ್ತೆ ಬಂದು ಯಾರು ಪಾಸ್ ಆಗಿದ್ರು ನಾವು ಸಸ್ಪೆನ್ಸಾಗಿ ನಾವು ಮತ್ತೆ ನಿಮಗೆ ಕಿರುಕಾಣಿಕೆ ಕೊಡ್ತೀವಿ ಸರ್. ಈ ಎರಡು ಮಾತನ್ನು ಮಾತಾಡೋದಕ್ಕೆ ಅವಕಾಶ ಕೊಟ್ಟ ನಮ್ಮ
ಸರ್, ನೇತಾಜಿ ಪ್ರೌಢಶಾಲೆ ಮುಷ್ಟೂರು ಸರ್. ನೇತಾಜಿ ಪ್ರೌಢಶಾಲೆ ಮುಷ್ಟೂರು ಸರ್.
ನೇತಾಜಿ ಪ್ರೌಢಶಾಲೆ ಮುಷ್ಟೂರು ನಿಮಗೂ ಮತ್ತು ಸಿಬ್ಬಂದಿವರ್ಗಕ್ಕೆ ಧನ್ಯವಾದಗಳು.